ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಶಿವರಾಂಪುರ ಗ್ರಾಮದ ಬುಕ್ಕಪಟ್ಟಣ ಚೇಳೂರು ಮುಖ್ಯ ರಸ್ತೆಯ ಪಕ್ಕದಲ್ಲಿ ಆಲದ ಮರ ಒಂದು ಬೀಳುವ ಸ್ಥಿತಿಯಲ್ಲಿದ್ದು, ಅಕ್ಕಪಕ್ಕದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು, ವೃದ್ಧರು ಓಡಾಡಲು ಸಹ ಭಯ ಬೀಳುವ ಸ್ಥಿತಿ ನಿರ್ಮಾಣವಾಗಿದೆ. ಮರದ ಅಕ್ಕಪಕ್ಕ ಭೂಮಿ ಬಿರುಕು ಬಿಟ್ಟಿದ್ದು, ಯಾವ ಕ್ಷಣದಲ್ಲಾದರೂ ಮರ ಧರೆಗುರುಳುವ ಸಾಧ್ಯತೆ ಇದ್ದು, ಅಕ್ಕಪಕ್ಕ ನಿಲ್ಲಿಸುವ ವಾಹನಗಳು ಹಾಗೂ ಮಕ್ಕಳು ಸಹ ಓಡಾಡಲು ಹೆದರುವ ಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಅರಣ್ಯ ಇಲಾಖೆ ಹಾಗೂ ಸಂಬಂಧಪಟ್ಟ ಇಲಾಖೆಗಳಿಗೆ ಬಹಳಷ್ಟು ಬಾರಿ ಮನವಿ ಮಾಡಿಕೊಂಡ್ರೂ ಸಹ ಕ್ರಮ ಕೈಗೊಳ್ಳದೇ ಇರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಅನಾಹುತ ನಡೆಯುವ ಮೊದಲೇ ಸಂಬಂಧಪಟ್ಟ ಇಲಾಖೆಯವರು ಕೂಡಲೇ ಕ್ರಮ ಕೈಗೊಂಡು ಅಪಾಯಕರ ಸ್ಥಿತಿಯಲ್ಲಿರುವ ಮರವನ್ನ ತೆರವುಗೊಳಿಸಿ ಜನರ ಆತಂಕವನ್ನ ದೂರ ಮಾಡಬೇಕಾಗಿ ಸಾರ್ವಜನಿಕರು ಮನವಿ ಮಾಡಿಕೊಂಡಿದ್ದಾರೆ. ವರದಿ ಫೈರೋಜ್ ಪಾಷಾ, ಬುಕ್ಕಪಟ್ಟಣ.
ಇಲ್ಲೇನಾಯ್ತು ಅಂತಂದರೆ ಈ ಮರ ಅಳಿವಿನ ಅಂಚಿನಲ್ಲಿದೆ, ರೋಡ್ಗಿಂತ ಕೇವಲ ಒಂದು ಎರಡು ಮೂರು ಮೀಟ್ರ್ ಪಕ್ಕ ಇದೆ. ನಾವು ಇದು ಶಿಥಿಲಾವಸ್ಥೆಗೆ ಬಂದಿರೋದ್ರಿಂದ ಇದು ಬೀಳಕ್ಕೆ ಈ ಕ್ಷಣದಲ್ಲೇ ಬೀಳ್ಬೋದು, ನಾಳೆನೇ ಬೀಳ್ಬೋದು. ಆ್ಯಕ್ಚುಲಿ ನೆನ್ನೆ ಮೊನ್ನೆ ಇದು ಮಳೆ ಬಂದಿರೋ ಬಿದ್ದೋಗಿರೋದು. ಆದರೆ ಅರಣ್ಯ ಇಲಾಖೆಯವರಿಗೆ ಗಮನ ಹರಿಸಿದ್ಕೆ ಅವರು ಬಂದರು, ನೋಡಿದ್ರು. ನೋಡಿ ನಾವು ನಾಳೆನೇ ತೆಗೆಸ್ಬಿಡ್ತೀವಿ ಇದನ್ನು, ಇದು ಅಪಾಯದಲ್ಲಿದೆ, ಇದು ಖಂಡಿತ ತೊಂದರೆ ಆಗುತ್ತೆ ಅಂತ ಹೇಳಿ ಹೋಗಿ ಸುಮಾರು ಹದಿನೈದು ದಿವಸಕ್ಕಿಂತಲೂ ಜಾಸ್ತಿ ಆಗಿದೆ. ನಾವೆಲ್ಲ ಗುಬ್ಬಿ ಅರಣ್ಯ ಅಧಿಕಾರಿಗಳಿಗೂ ಗಮನಕ್ಕೂ ತಂದಿದ್ದೀವಿ ಸಹ. ಈ ನರಸಿಂಹಮೂರ್ತಿ ಅಂತ ಇಲ್ಲಿ ಗಾರ್ಡ್ ಬರ್ತಾರೆ, ಅವರು ಬಂದು ಖುದ್ದು ನೋಡ್ಕೊಂಡು ಹೋಗಿದ್ದಾರೆ.
ಗಾರ್ಡ್ ಏನಂದರು?
ನಾಳೆನೇ ಕಳಿಸ್ತೀವಿ ಅಂದರು, ನಾಳೆನೇ ಬರುತ್ತೆ, ನಾಳೆನೇ ಕ್ಲೀನ್ ಮಾಡ್ತೀವಿ ಇದನ್ನು, ಅಥವಾ ನೀವೇ
ಇದು ಎಷ್ಟು ದಿನದಿಂದ ಈ ಮರ ಪ್ರಾಬ್ಲಮ್ ಇದೆ ಅಂತ ನೀವು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದ್ದೀರಾ?
ತಿಳಿಸಿ. ಅಲ್ಲೇ ಒಂದು ಇಪ್ಪತ್ತು ದಿವಸ ಆಗಿತ್ತು ಅಲ್ಲಿ ಹಾಗೆ.
ಒಂದು ಇಪ್ಪತ್ತು ದಿವಸ ಆಗೈತಾ? ಇಪ್ಪತ್ತು ದಿವಸದವರೆಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಅವತ್ತು ಬಂದಿದ್ದು ಇವತ್ತಿನವರೆಗೂ ಸ್ಪಾಟಿಗೆ ಬಂದಿಲ್ಲ.
ಇಲ್ಲ ಇಲ್ಲ, ಅವತ್ತು ಬಂದು ನೋಡ್ಕೊಂಡು ಹೋಗಿ ನಾಳೆನೇ ತೆರವುಗೊಳಿಸ್ತೀವಿ ಅಂತ ಹೇಳಿದ್ರು ಅಷ್ಟೇ, ಆದರೂ ಬಂದಿಲ್ಲ, ಇದುವರೆಗಾಗಿ ಬಂದಿಲ್ಲ.
ಹ್ಞೂ.
ನಾವೆಲ್ಲರ ಗಮನಕ್ಕೂ ತಂದಿದ್ದೀವಿ. ಯಾಕೆಂದರೆ ತೊಂದರೆ ಆದಮೇಲೆ ಬರಬೇಕಂತ ಪ್ರಶ್ನೆ ನಮ್ಮದು. ತೊಂದರೆ ಆಗೋದಕ್ಕೂ ಮುಂಚೆಲೇ ಕ್ರಮ ಕೈಗೊಂಡ್ರೆ ನಮಗೆಲ್ಲ ಒಳ್ಳೇದಲ್ವ. ಇಲ್ಲಿ ಸ್ಕೂಲ್ ವ್ಯಾನ್ ನಿಂತ್ಕೊಂತವೆ ಪ್ರತಿದಿನ, ಮೂರು ಸ್ಕೂಲ್ ವ್ಯಾನು, ಯಾವುದು ಬೋರ್ನ್ ಕಣಿವೆದೊಂದು, ಹುಲ್ದರೆದೊಂದು, ಬುಕ್ಕಾಬಣ್ಣದ್ದೊಂದು, ಎಲ್ಲ ಇಲ್ಲೇ ಸ್ಟಾಪ್ ಇರೋದು. ಈ ಮರದಡಿಯಲ್ಲೇ ಸ್ಟಾಪ್ ಕೊಡ್ತಾರೆ. ಹಾಗಾಗಿ ತೊಂದರೆ ಆಗ್ದಂಗೆ ದಯವಿಟ್ಟು ಸಹಕರಿಸ್ಬೇಕು.
ಹಲೋ, ಇದು ಹಾಗಲವಾಡಿ ಹೋಬಳಿ, ಗುಬ್ಬಿ ತಾಲೂಕು, ಶಿವರಾಂಪುರ. ಅರಣ್ಯ ಅಧಿಕಾರಿಗಳಿಗೆ ಇಲ್ಲೊಂದು ಆಲದ ಮರ ಬೀಳೋ ಬೀಳೋ ಪರಿಸ್ಥಿತಿ ಹೇಗೈತೆ. ಈಗ ಹದಿನೈದು ದಿವ್ಸಗಟ್ಲು ನಾವು ಮನವಿ ಮಾಡಿದ್ದೀವಿ, ಆದರೂ ಬಂದು ಅವರು ಏನು ಕ್ರಮ ಜಯಿಸಿಲ್ಲ. ಸ್ಕೂಲ್ ಮಕ್ಕಳು, ಆಮೇಲೆ ಓ ಇಲ್ಲಿ ವೆಹಿಕಲ್ಸ್ಗಳು ಭಾಳ ತಿರುಗಾಡ್ತವೆ. ಯಾವ್ದಾರ ಮೇಲೆ ಬಿದ್ದು ಅಕಸ್ಮಾತ್ ಅಪಾಯ ಆದಮೇಲೆ ಬಂದು ಮಾಡೋದ್ಕಿಂತ ಮೊದಲು ಇದನ್ನು ಫಸ್ಟು ಮುನ್ನೆಚ್ಚರ್ಕೊಂಡು ಇದನ್ನು ತೆರವುಗೊಳಿಸ್ಬೇಕಂತ ಅರಣ್ಯ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊತಾ ಇದ್ವಿ. ನಮ್ಮ ಗ್ರಾಮಸ್ಥರ ಪರವಾಗಿ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಎಲ್ಲ ನೋಡಿ ಇದನ್ನು ನಾವು ಇದು ಮಾಡಿರೋದು
ಮರ ಮರ ಹೋಗಿ.
ಸರ್, ಇಲ್ಲಿ ಬೆಳಗ್ಗೆ ಎದ್ದರೆ ನೂರ ಮೂರು ನಾಲ್ಕು ಸ್ಕೂಲ್ ವ್ಯಾನ್ಗಳು ಹೋಗ್ತವೆ, ಮಕ್ಕಳು ಇಲ್ಲೇ ಸ್ಟಾಪ್
ಹೇಳಿ ಅವರು.
ಹ್ಞೂ ಹ್ಞೂ ಹೌದು, ಇಲ್ಲೇ ಸ್ಕೂಲ್.
ಇರುತ್ತೆ. ಮಕ್ ಬೆಳಗ್ಗೆ ಎದ್ದರೆ ಮೂರು ನಾಲ್ಕು ವ್ಯಾನ್ಗಳು ಓಡಾಡಿ ಮಕ್ಕಳು ಐದಾರು ಜನ ಹತ್ತುತ್ತಾ ಇರ್ತಾರೆ ಒಂದು ವ್ಯಾನ್ಗಳಿಗೆ.
ಹ್ಞೂ
ಹಂಗಾಗಿ ಭಾಳ ಅಪಾಯ ಸ್ಥಿತಿಯಲ್ಲಿದೆ. ಆದರೆ ಹದಿನೈದು ದಿನ ಆಗೈತೆ ಈ ವಿಷಯ ಮುಟ್ಟಿಸಿ. ನಾವು ಅವತ್ತಲೇ ವಿಡಿಯೋ ಮಾಡ್ಬೋ ಮಾಡಿಸ್ಬೇಕು ಅಂತ ಹೇಳಿದ್ವಿ ಮಾಧ್ಯಮದವ್ರಿಗೆ.
ಹ್ಞೂ.
ನೋಡೋಣ, ಅವರು ಬೆಳಗ್ಗೆ ಕಳಿಸ್ಕೊಡ್ತೀವಿ ಅಂತ ಹೇಳಿದರು. ಹಂಗಾಗಿ ನಾವು ಹದಿನೈದು ದಿನಕ್ಕೋಸ್ಕರ ಕಾದು ನೋಡಿವಿ, ಯಾವುದೇ ಕಾರಣಕ್ಕೂ ಅವ್ರು ಬರಲಿಲ್ಲ. ಅದಕ್ಕೋಸ್ಕರನ ಈಗ ನಿಮ್ಮ ಮಾಧ್ಯಮದ ಮುಖಾಂತರನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ವಿಷಯ ಮುಟ್ಟಿಸ್ಬೇಕೆಂದು ಕೇಳ್ಕೊತಾ ಇದ್ದೀವಿ.
ಇಲ್ಲಿಗೆ ಹದಿನೈದು ದಿನದಿಂದ ಹಿಂಗೆ ಆಗೈತೆ.
ಹ್ಞೂ.
ಆ, ಹೇಳ್ತಾ ಇದೀವಿ ನಾವು, ಬಂದು ತೆರವು ಮಾಡಿಕೊಡ್ರಿ ಅಂತಾನೆ. ಅವ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಬಂದು ನೋಡಿರು, ಹಾಳಾಗೋಗೈತೆ ಮರ, ನಾಳೆನೇ ನಾಳೆ ಕಂಟಿನ್ಯೂ ಮಾಡ್ತೀವಿ, ಕೊಯ್ಸ್ಕೊಡ್ತೀವಿ ಅಂತ ಹೇಳಿರು.
ನಮ್ಮ ಮನೆ.
ಏನೂ ಮಾಡಿಲ್ಲ. ಆ, ಇಲ್ಲಿವರೆಗೂ ಯಾವ ಇದನ್ನು ಮಾಡಿಲ್ಲ ಸರ್.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೀರಾ ನೀವು ತಾವು?
ಹಾಂ, ತಂದಿದ್ವಿ.
ಏನಂತಾರೆ ಅದಕ್ಕೆ?
ಕೊಯ್ಸ್ಕೊಡ್ತೀವಿ, ಇದನ್ನು ತೆರವುಗೊಳಿಸ್ಕೊಡ್ತೀವಿ ಅಂತ ಹೇಳಿದರು. ಹಂಗಾಗಿ ಇಲ್ಲೆಲ್ಲ ಸ್ಕೂಲ್ ವ್ಯಾನ್ಗಳು ಓಡಾಡೋದು, ಮನುಷ್ಯರು ಓಡಾಡೋದು, ಬೈಕ್ಗಳು ಓಡಾಡಿರ್ತವೆ.
ಮನೆ ಇದೆ ನಮ್ಮದು. ಹ್ಞೂ.
ಈ ಇದೇ ಇದೇ ಮನೆ ಸರ್ ನಮ್ಮದು. ಇಲ್ಲಿ ಓಡಾಡೋ ಜನಗಳಿಗೆ ತೊಂದರೆ ಆಗುತ್ತೆ ಅಂತ, ನಮ್ಮನೆ ಕಡೆಯಿಂದ ಏನೂ ತೊಂದರೆ ಆಗಲ್ಲ, ಜನಗಳಿಗೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಸುದ್ದಿ ಮುಟ್ಟಿಸಿದ್ವಿ. ಆದರೆ ಅವ್ರು ಏನೂ ಮಾಡಿಕೊಟ್ಟಿಲ್ಲ ಇಲ್ಲಿವರೆಗೂ.